ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ನೀವು ಕೇಳ್ತಾ ಇದ್ದೀರಾ ಗಿಡನ ಯಾವ ರೀತಿ ತೆಗಿಯೋದು ಅಂತ ಕೇಳ್ತಿದ್ದೀರಾ. ಇದೇ ನೀವು ಕೇಳ್ತಿರೋದು. ನಾನು ಇವಾಗ ನಿಮ್ಗೆ ಹೇಳ್ತಾ ಇದ್ದೀನಿ ಗಿಡ ತೆಗಿಯೋದು ಯಾವ ರೀತಿ ಅನ್ನೋದನ್ನು ನಾನು ಹೇಳಿದ್ದೀನಿ, ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಆದರೆ ನಿಮಗೆ ಅದು ತಿಳಿದಿರೋದಿಲ್ಲ. ಗಿಡನ ನೀವು ಕೀಳಬೇಕು ಅಂದರೆ ಇವತ್ತು ಪುಷ್ಯ ನಕ್ಷತ್ರ ಇದೆ. ಪುಷ್ಯ ನಕ್ಷತ್ರ ದಿವಸನೇ ನೀವು ಇವತ್ತು ಪುಷ್ಯ ನಕ್ಷತ್ರ ಇಲ್ಲಾಂದರೆ ಅಮಾವಾಸ್ಯೆ, ಇಲ್ಲಾಂದರೆ ಹುಣ್ಣಿಮೆ, ಇಲ್ಲಾಂದರೆ ಗುರುವಾರ, ಭಾನುವಾರ ಅಂದರೆ ನೀವು ಮುಂಚಿತವಾಗಿ ಹೋಗಿ ಆಮಂತ್ರಣ ಕೊಟ್ಬಿಟ್ಟು ಬರಬೇಕು. ಆಮಂತ್ರಣ ಕೊಟ್ಬಿಟ್ಟು ಯಾವ ರೀತಿ ಆಮಂತ್ರಣ ಕೊಡೋದು ಅಂದರೆ, ನೀವು ಒಂದು ಗಿಡದ ಹತ್ರ ಹೋಗ್ತೀರಾ, ಆ ಗಿಡದ ಹತ್ರ ಹೋಗಿ ಶುದ್ಧಿ ಮಾಡಬೇಕು. ಅಲ್ಲೆಲ್ಲ ಒಂದಷ್ಟು ಅಗಲ ಕ್ಲೀನ್ ಮಾಡಿಕೊಂಡು ಅಲ್ಲೆಲ್ಲ ನೀರು ಚಿಮುಕಿಸ್ಬಿಟ್ಟು ಆ ಗಿಡಕ್ಕೆ ತೊಗೊಂಡೋಗಿ ಮತ್ತೆ ಒಂದು ಅರ್ಶಿನ ಕೊಂಬು ತೊಗೊಂಡೋಗ್ಬೇಕು. ಅರ್ಶಿನ ಕೊಂಬು ಬಿಳಿ ದಾರಕ್ಕೆ ಕಟ್ಟಿಬಿಟ್ಟು, ಅದೇ ಈಗ ಮದುವೆ ಮಾಡಿಕೊಂಡ್ರೆ ತಾಳಿ ಕಟ್ತಾರಲ್ಲ ಹಾಗೆ ಅರ್ಶಿನ ಕೊಂಬನ್ನ ನೀವು ಬಿಳಿ ದಾರಕ್ಕೆ ಕಟ್ಟಿಬಿಟ್ಟು ಅದನ್ನು ತೊಗೊಂಡೋಗ್ಬೇಕು. ಅರ್ಶಿನ, ಕುಂಕುಮ, ನೀರು ಇವೆಲ್ಲ ತೊಗೊಂಡೋಗಿ ನೀವು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ನೀವೇನು ಮಾಡಬೇಕು, ಗಿಡಕ್ಕೆ ನೀರು ಉಯ್ಬೇಕು. ನೀರು ಉಯ್ದ್ಬಿಟ್ಟು ನೀವು ಏನು ಹೇಳಬೇಕು ಅಂದರೆ, ನಾನು ನಾಳೆ ಬರ್ತಿದ್ದೀನಿ, ನಾನು ಇಂಥ ಕೆಲ್ಸಕ್ಕೆ ತಗೊಂಡೋಗ್ತೀನಿ, ನೀನು ನನಗೆ ಹೇಳಿದಂಥ ಕೆಲಸ ಮಾಡಿಕೊಡ್ಬೇಕು ವನಮೂಲಿಕಾ ದೇವಿ ಅಂತೇಳ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಆ ಕಂಕಣನ ಕಟ್ಟಬೇಕು. ಅಂದರೆ ಕೊರಳಿಗೆ ತಾಳಿ ಕಟ್ಟದಂಗೆ ಆ ಗಿಡಕ್ಕೆ ಕಟ್ಟಿದಾಗ ಆ ಗಿಡ ನಿಮ್ಮ ವಶ ಆಗುತ್ತೆ. ನಿಮ್ಮ ವಶ ಆದಾಗ ನೀವು ಏನು ಹೇಳ್ತೀರೋ ಆ ಕೆಲಸ ಮಾಡುತ್ತೆ. ನೀವು ಹಂಗೆ ಕಿತ್ಕೊಂಡು ಬಂದರೆ ಅದು ಏನು ಕೆಲಸ ಮಾಡಲ್ಲ. ಸದ್ಯಕ್ಕೆ ಒಂದು ಎರಡು ದಿವಸ ಅಷ್ಟೇ, ಆಮೇಲೆ ಅದು ಕೆಲಸ ಮಾಡೋದಿಲ್ಲ ನಿಮಗೆ, ಆ ರೀತಿಯಾಗಿ ಆಗುತ್ತೆ. ಆಮೇಲೆ ನಿಮಗೆ ಈ ರೀತಿಯಾದಂಥ ಮಾಡುವಾಗ ನೀವೇನು ಮಾಡಬೇಕು, ಈ ಥರ ಮಾಡ್ತೀರಾ. ಇವತ್ತು ನಾಳೆ ಪುಷ್ಯ ನಕ್ಷತ್ರ, ಅಮಾವಾಸ್ಯೆ, ಹುಣ್ಣಿಮೆ, ಗುರುವಾರ ಅಂದಾಗ ನೀವು ಇವತ್ತೇ ಹೋಗಿ ನೀವು ಅದಕ್ಕೆ ಆಮಂತ್ರಣ ಕೊಟ್ಟು ಪೂಜೆ ಮಾಡಿ ಅದನ್ನು ಕಂಕಣ ಕಟ್ಟಿ ಬಂದುಬಿಡಬೇಕು. ಬಂದ್ಬಿಟ್ಟು ನೀವು ಮತ್ತೆ ಮಾರನೆಗೆ ಹೋಗ್ಬಿಟ್ಟು ಅದನ್ನು ಏನು ಮಾಡಬೇಕು, ಒಂದು ಐದು ಗಂಟೆ ಒಳಗೆ ಸೂರ್ಯ ಉದಯವಾಗೋದ್ರೊಳಗೆ ಹೋಗ್ಬಿಟ್ಟು ಅದಕ್ಕೆ ನೀವು ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ತಾಂಬೂಲ ಮತ್ತು ಅದಕ್ಕೆ ನೈವೇದ್ಯ ಎಲ್ಲ ತೊಗೊಂಡೋಗ್ಬಿಟ್ಟು ಒಂದು ಕರ್ಪೂರ ಹಚ್ಬಿಟ್ಟು ನೀವು ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ಗಿಡನ ನೀವು ಕೀಳಬೇಕು. ಆ ಗಿಡನ ಕೀಳುವಾಗ ನೀವು ಕೈನಲ್ಲಿ, ಬರೀ ಕೈನಲ್ಲಿ ಕೀಳಬಾರ್ದು. ನಮ್ಮ ಕೈ ಕಿರು ಬೆರಳು ಗಿಡಕ್ಕೆ ತಾಕಬಾರ್ದು. ಅದರಿಂದ ಏನು ಮಾಡಬೇಕು, ಕೈಗೆಲ್ಲ ವಿಭೂತಿ ಸವರ್ಕೊಬಿಡ್ಬೇಕು. ವಿಭೂತಿ ಸವರ್ಕೊಂಡು ಆವಾಗ ಗಿಡನ ನೀವು ಕೀಳಬೇಕು. ಪ್ರಾರ್ಥನೆ ಮಾಡಿಕೊಂಡು ಇಂಥ ಗಿಡನ ನಾನು ತಗೊಂಡೋಗೋಕ್ಕೆ ಇಂಥ ಕೆಲಸಕ್ಕೆ ನನಗೆ ವಶವಾಗಬೇಕು, ನನಗೆ ಹೇಳಿದಂಥ ಕೆಲಸ ಆಗಬೇಕು ಅಂತೇಳ್ಬಿಟ್ಟು ಗಿಡನ ನೀವು ಕೀಳಬೇಕು. ಕೀಳ ಗಿಡ ಕಿತ್ತ ನಂತರ ನೀವು ಹೋಗುವಾಗ ಯಾರ ಹತ್ರ ಮಾತಾಡಬಾರ್ದು, ಬರುವಾಗನೂ ಯಾರ ಹತ್ರ ಮಾತಾಡಬಾರ್ದು. ಗಿಡ ತಗೊಂಡು ಬಂದು ಮನೆಗಿಟ್ಟು ಪೂಜೆ ಮಾಡಿ ಆ ಗಿಡ ಬೇರೆಲ್ಲ ತೊಳೆದ್ಬಿಟ್ಟು ಅದನ್ನು ನೀವು ಆ ಬೇರಿಗೆ ಆ ಕಡ್ಡಿ ಮುರಿದು ಬಿಡಬೇಕು, ಮೇಲಿರೋ ಕಾಂಡ ತೆಗೆದು ಬಿಡಬೇಕು. ಒಳಗಿರೋ ಬೇರನ್ನ ತಗೊಂಡು ಅದನ್ನು ನೀವೇನು ಮಾಡಬೇಕು, ಅದನ್ನು ಅರಿಶಿನ ಸವರಬೇಕು. ಅರಿಶಿನ ಚೆನ್ನಾಗಿ ತೊಳೆದ್ಬಿಟ್ಟು ಹಾಲಿನಲ್ಲಿ ತೊಳೆದ್ಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ಅದನ್ನು ಮತ್ತೆ ಪನ್ನೀರಲ್ಲಿ ಹಜ್ಜಿಬಿಟ್ಟು ಆದಮೇಲೆ ತಗೊಂಡು ಬಂದು ನೀವು ಇದು ಅರಿಶಿನ ಲೇಪನೆ ಮಾಡಿಬಿಟ್ಟು ದೇವ್ರ ಮನೆಯಲ್ಲಿ ದೇ ಒಂದು ಪೂಜೆ ತಟ್ಟೆಯಲ್ಲಿ ಇಡಬೇಕು. ಪೂಜೆನಲ್ಲಿ ತಟ್ಟೆ ತಗೊಂಡು ಬಂದು ಇಟ್ಟುಬಿಟ್ಟು ಮತ್ತೆ ಅದ್ರ ಮುಂದೆ ಮತ್ತೆ ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಅದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಕೊಟ್ಟು ದೇವ್ರ ಪೂಜೆ ಮಾಡ್ದಂಗೆ ನೀವು ಮಾಡಿಬಿಟ್ಟಾದಮೇಲೆ ಒಂದು ಅದನ್ನು ತೆಗೆದು ಒಂದು ಕಡೆ ಇಟ್ಬಿಡಬೇಕು. ಕಿ ಕಿತ್ಕೊಂಡು ಬಂದು ನೆಲಕ್ಕೆ ಇಡಬಾರ್ದು, ಅದನ್ನೇನಿದ್ರು ಮೇಲ್ಗಡೆ ಇಡಬೇಕು. ಮೇಲ್ಗಡೆ ಇಟ್ಟು ನೀವು ಅದನ್ನು ಪೂಜೆ ಮಾಡಬೇಕು. ನಿಮ್ಮ ಕೆಲಸ ಏನಕ್ಕೋಸ್ಕರ ತಂದಿದ್ದೀರೋ ಆ ಕೆಲಸ ಮಾಡ್ಕೋಬೇಕು. ಈಗ ನೀವು ಹೇಳಿದ್ರಿ ನನಗೆ ಪೂಜೆಗಳು ಮಾಡೋ ಥರ ತಿಳಿಸ್ಲಿಲ್ಲ, ಅರ್ಧಂಬರ್ಧಂ ತಿಳಿಸ್ತೀರಾ ಅಂತ. ಅರ್ಧಂಬರ್ಧಂ ಅಂದರೆ ನೀವು ಕೇಳಲಿಲ್ಲ, ನಾನು ಯಾವ ಎಲ್ಲ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಇವಾಗ ನಾನು ಹೇಳ್ತಾ ಇಲ್ಲ. ಯಾವ್ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಯಾವಾಗೂ ಅದೇ ಹೇಳ್ತಿದ್ರೆ ಚೆನ್ನಾಗಿರೋದಿಲ್ಲ. ಒಂದೆರಡು ಸತಿ ಹೇಳಿದ ಮೇಲೆ ನೀವು ಅದನ್ನೇ ಪಾಲನೆ ಮಾಡಬೇಕು. ಪದೇ ಪದೇ ಅದೇ ಹೇಳ್ತಿದ್ರೆ ಅದೇ ಅರ್ಧ ವೀಡಿಯೋ ಆಗೋಗ್ಬಿಡುತ್ತೆ ನಿಮಗೆ. ಮತ್ತು ನಾನು ಹೇಳೋದೇನಿರುತ್ತೆ, ಟೈಮ್ ಸಾಕಾಗೋದಿಲ್ಲ. ಮತ್ತು ಅದೇ ಥರ ಇವಾಗ ನಿಮಗೆ ಇವಾಗ ಒಂದು ಮೂಲಿಕೆ ನಾನು ತೋರಿಸ್ತೀನಿ. ಇವತ್ತು ಪುಷ್ಯ ನಕ್ಷತ್ರ, ಪುಷ್ಯ ನಕ್ಷತ್ರದಲ್ಲಿ ನಾನು ಎರಡು ಮೂಲಿಕೆಗಳು ತೋರಿಸ್ತಾ ಇದ್ದೀನಿ. ಇದು ಬಂದು ನೋಡಿ ಕರಿ ಉತ್ರಾಣಿ, ಇದು ಕರಿ ಉತ್ರಾಣಿ ಗಿಡ. ಇದು ಬಂದು ಕರಿ ಉತ್ರಾಣಿ, ಕರಿ ಉಮ್ಮತ್ತಿ, ಉಮ್ಮತ್ತಿ ಕರಿ ಉಮ್ಮತ್ತಿ ಗಿಡ, ಕರಿ ಉತ್ರಾಣಿ ಅನ್ನೋದೇ ಬರುತ್ತೆ. ಇದು ಕರಿ ಉಮ್ಮತ್ತಿ ಗಿಡ. ಇದು ನೋಡಿ, ಇದು ಕರಿ ಉಮ್ಮತ್ತಿ ನೋಡಿ. ಇದು ಬಂದು ಭಾಳ ಈ ಥರ ಇರಬೇಕು. ಕರಿ ಉಮ್ಮತ್ತಿ ಹೂವನೂ ಇದೆ, ಕರಿ ಉಮ್ಮತ್ತಿ ಹೂವು ನೋಡಿ. ಇದನ್ನೆಲ್ಲ ನೀವು ಇದನ್ನು ಈ ರೀತಿಯ ಕರಿ ಉಮ್ಮತ್ತಿ ಅಂದರೆ ಇದು ಭಾಳ ಪವರ್ಫುಲ್ ಆಗಿರುತ್ತೆ. ಇದು ಮೈ ಕಡ್ಡಿ ಎಲ್ಲ ಕರಿ ಕಪ್ಪಾಗಿರುತ್ತೆ, ಅರ್ಧಂಬರ್ಧಂ ಇರುತ್ತಲ್ಲ ಅದೇನು ಅಷ್ಟು ಪವರ್ ಇರೋದಿಲ್ಲ. ಇದು ಅದ್ರ ಜೊತೆಗೆ ಗಿರಿಕನ್ನಿಕೆ, ಇವೆರಡು ತರಬೇಕು. ಗಿರಿಕನ್ನಿಕೆ ನೋಡಿ, ಇದು ಗಿರಿಕನ್ನಿಕೆ, ಇದನ್ನು ತರಬೇಕು. ಇದ್ರ ಜೊತೆಯಲ್ಲಿ ಗಿರಿಕನ್ನಿಕೆ ಇದು, ಈ ಗಿರಿಕನ್ನಿಕೆ ಇವೆರಡೂ ನೀವು ತಗೊಂಡು ಬರಬೇಕು. ಇದ್ರ ಜೊತೆಗೆ ಇದು ಎರಡನ್ನೂ ಕೂಡ ತಗೊಂಡು ಬಂದು ಇದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಇವಾಗ ಇದ್ರ ಬ ಇದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದು ನಾನು ಹೇಳ್ತೀನಿ. ಇದನ್ನು ನೀವು ಯಾವ್ಯಾವ ರೀತಿ ಕೆಲಸ ಮಾಡ್ಬೋದು ಅಂದರೆ, ಇದನ್ನು ಉಮ್ಮತ್ತಿ ಗಿಡ ಬೇರನ್ನ ನೀವು ಉಮ್ಮತ್ತಿ ಗಿಡ ಮತ್ತು ಗಿರಿಕನ್ನಿಕೆ ಬೇರನ್ನ ನೀವು ಚೆನ್ನಾಗೆ ತೊಳಿಬೇಕು. ಅದನ್ನು ತೊಳೆದು ಮನೆಯಲ್ಲಿಟ್ಟು ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ನೀವು ಇದನ್ನು ಏನು ಮಾಡಬೇಕು, ಎರಡನ್ನೂ ಕೂಡ ಗಂಧ ತೆಗಿಬೇಕು. ಇದು ಎರಡು ಎಷ್ಟೋ ಕಾರ್ಯಗಳು ಮಾಡುತ್ತೆ, ಒಂದೇ ಎರಡೂ ಅಲ್ಲ ಇದು. ಇದಕ್ಕೆ ಮಂತ್ರನೂ ಇದೆ, ಕೊನೆಯಲ್ಲಿ ಹೇಳ್ತೀನಿ. ಇದನ್ನು ನೀವು ಈ ಗಂಧ ಎರಡನ್ನೂ ತೊಳೆದ್ಬಿಟ್ಟು ಇದಕ್ಕೆ ಮೂರು ಬ ಬಳ್ಳಿ ಬರುತ್ತೆ. ಒಂದು ಬಳ್ಳಿ ನಿಮಗೆ ಸಿಗಲಿಲ್ಲ ನನಗೆ, ಅದು ನಿಮಗೆ ನಾನು ತೋರ್ಸೋಕ್ಕಾಗಲಿಲ್ಲ. ಇದು ತೊಟ್ಲು ಬಳ್ಳಿ ಅಂತ ಬರುತ್ತೆ. ಬಿಳಿ ಬಿರಿ ಉಮ್ಮತ್ತಿ ಬೇರು ಮತ್ತು ಬಿಳಿ ಗಿರಿಕನ್ನಿಕೆ ಬೇರು, ತೊಟ್ಲ ಬಳ್ಳಿ ಬೇರು, ಇವು ಮೂರೂ ಬೇಕು. ತೊಟ್ಲು ಬಳ್ಳಿ ಗಿಡ ನನಗೆ ಸಿಗಲಿಲ್ಲ, ಆದರೆ ನಿಮ್ಗೆ ಹೆಸರು ಹೇಳಿದ್ದೀನಿ. ನಿಮಗೆಲ್ಲ ನಾನು ಸಿಕ್ಕಿದಾಗ ಅಮಾವಾಸ್ಯೆ ದಿವಸ ತೆಗೀರಿ. ಅದನ್ನು ತೆಗೆದು ಅದನ್ನು ಒಂದು ಹಸುವಿನ ಬೆಣ್ಣೆಯಲ್ಲಿ ನೀವು ಈ ಗಂಧಗಳನ್ನ ಹರಿದು ನೀವು ಮುಖಕ್ಕೆ ಹಚ್ಕೋಬೇಕು. ಮುಖಕ್ಕೆ ಲೇಪನೆ ಮಾಡ್ಕೊಳ್ಳೋದ್ರಿಂದ, ಇದನ್ನು ಮಂತ್ರ ಇದು ಲೇಪನೆ ಮಾಡ್ಕೊಳ್ಳೋದ್ರಿಂದ ನೀವು ನೀರಿನ ಮೇಲೆ ಕುತ್ಕೋಬೋದು, ಜಲಸ್ತಂಭನ ಆಗುತ್ತೆ. ಮತ್ತು ಇದೇ ಮಂತ್ರದಿಂದ ಕರೆ ಉಮ್ಮತ್ತದ ಸಮೂಲದಿಂದ ನೀವು ಸುಡುಗಾಡಿನಲ್ಲಿ, ಸುಡುಗಾಡನ ಅಗ್ನಿಯಲ್ಲಿ ನೀವು ಹೋಗಬೇಕು. ಅಗ್ನಿನಲ್ಲಿ ಇದನ್ನು ಸುಡಬೇಕು. ಸುಡುಗಾಡ ಅಂದರೆ ಮಶಾಣ. ಮಶಾಣದಲ್ಲಿ ಇದನ್ನು ಸುಟ್ಟು ಭಸ್ಮ ಮಾಡಿದ್ರೆ, ನೀವು ಭಸ್ಮ ಮಾಡಿ ಆ ಧೂಪ ಇದು ಬರುತ್ತಲ್ಲ, ಇದನ್ನು ಸುಟ್ಟಿರೋ ಬೂದಿ, ಆ ಬೂದಿನ ತಗೊಂಡು ಕರೆ ಕತ್ತೆ ಮೂತ್ರದಲ್ಲಿ ನೀವು ಅದನ್ನು ಹರಿದುಬಿಟ್ಟು ಅದನ್ನು ಹಣೆಗೆ ತಿಲ್ಕ ಇಟ್ಕೊಳ್ಳೋದ್ರಿಂದ ನೀವು ಅದೃಶ್ಯವಂತರಾಗ್ತೀರಿ. ಯಾರೋ ಕೇಳ್ತಿದ್ರು, ನಾವು ಪಕ್ಕದಲ್ಲಿದ್ದರೂ ಯಾರ ಕಣ್ಣಿಗೂ ಗೊತ್ತಾಗಬಾರ್ದು ಅಂತ. ಅದಕ್ಕಾಗಿ ಇವೆಲ್ಲ ನಿಮಗೆ ತಿಳಿಸ್ತಾ ಇದ್ದೀನಿ. ನಾವು ಪಕ್ಕದಲ್ಲಿದ್ದರೂ ಯಾರಿಗೂ ನಾವು ಗೊತ್ತಾಗಬಾರ್ದು ಅಂತ ಯಾವುದನ್ನ ವಿದ್ಯೆ ನಮಗೂ ಹೇಳಿ ಅಂತ ಕೇಳ್ತಿದ್ರಿ. ಅದು ಈ ರೀತಿಯಾಗಿ ಬರುತ್ತೆ. ಮತ್ತು ಇದನ್ನು ನೀವು ಈ ರೀತಿಯಾಗಿ ನೀವು ಹಣೆಗೆ ತಿಲ್ಕ ಇಟ್ಕೊಳ್ಳೋದ್ರಿಂದ ನೀವು ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಮತ್ತು ಇದೇ ರೀತಿಯಾಗಿ ನೀವು ಅದೇ ಕತ್ತೆ ಮೂತ್ರದಿಂದ ನೀವು ಇದನ್ನು ಮಾಡಿ ನೀವು ಹಣೆಗಿಟ್ಕೊಳ್ಳೋದ್ರಿಂದ ನೀವು ಯಾರ ಕಣ್ಣಿಗೂ ಕಾಣೋದಿಲ್ಲ. ಮತ್ತು ಇದೇ ನೀವು ಪ್ರಕಾರವಾಗಿ ವಶೀಕರಣ ಕೂಡ ಇದೇ ಮಾ ಇದೇ ರೀತಿಯಾಗಿ ನೀವು ಮಾಡ್ಬೋದು. ಇದು ಮಂತ್ರ, ಇದೇ ಮಂತ್ರದಿಂದ ನೀವು ಮಂತ್ರಿಸ್ಬಿಟ್ಟು ಬಿಳಿ ಗಿರಿಕಣೆ ಬೇರು ಮತ್ತು ಹಾಡನ್ನ ಹಾ ಹಸುವಿನದು ಮೇಕೆ ಮೇಕೆ ಹಾಲಿನಲ್ಲಿ ಇದು ಎರಡನ್ನೂ ಹರಿದು ಪಾದರಸನ ನೀವು ಮರ್ದಿಸ್ಬೋದು. ಅಂದರೆ ಪಾದರಸದ ಉಂಡೆ ಮಾಡ್ಬೋದು. ಪಾದರಸದ ಉಂಡೆ ಮಾಡೋದ್ರಿಂದ ಭಾಳ ಪವರ್ಫುಲ್ ಆಗುತ್ತೆ. ಈ ಪಾದರಸದ ಉಂಡೆ ಈ ಎಲೆ ತಗೋಬೇಕು. ಇದು ಕರಿ ಉಮ್ಮತ್ತಿ ಎಲೆ ಮಾತ್ರ ತಗೋಬೇಕು. ಅದನ್ನು ತಗೊಂಡು ಚೆನ್ನಾಗಿ ನೀವು ಹರಿಬೇಕು. ಹರಿದು ಅದ್ರ ರಸ ತಗೋಬೇಕು. ಆ ರಸನ ತಗೊಂಡಾದ್ಮೇಲೆ ಪಾದರಸ ಹಾಕಿ ಚೆನ್ನಾಗಿ ಅದನ್ನು ಮರ್ದನ ಮಾಡೋದ್ರಿಂದ ಅದು ಪಾದರಸದ ಮಣಿ ಆಗುತ್ತೆ. ಪಾದರಸದ ಮಣಿ ಆಗುತ್ತೆ. ಅದನ್ನು ನೀವು ಅದನ್ನು ನೀವು ಕೈ ಕಟ್ಕೊಳ್ಳೋದ್ರಿಂದ ನಿಮಗೆ ಶ್ರೀವಶ ಆಗುತ್ತೆ. ನೀವು ನಿಮಗೆ ಅದನ್ನು ಪಾದರಸದ ಮಣಿನ ನೀವು ಕರಿ ಉಮ್ಮತ್ತಿ ರಸದಲ್ಲಿ ಚೆನ್ನಾಗಿ ಪಾದರಸನ ಅರೆದು ನೀವು ಮಣಿ ಮಾಡೋದ್ರಿಂದ ಶ್ರೀವಶ್ಯವಾಗುತ್ತೆ, ಶ್ರೀವಶ್ಯವಾಗುತ್ತೆ. ಮತ್ತು ಮತ್ತು ಇದೇ ರೀತಿಯಾಗಿ ಬಿಳಿ ಕರಿಕೆ ಬಿಳಿಗ ಅದೇ ಬಿಳಿ ಕನ್ನಿಕೆ ಬೇರನ್ನು ಕೂಡ ಮತ್ತು ಗೋರೋಜನ, ಕುಂಕುಮ, ಕರ್ಪೂರ ಇದನ್ನೆಲ್ಲ ನೀವು ಕಲಿಸ್ಬಿಟ್ಟು ತಿಲಕ ಇಟ್ಕೊಂಡ್ರೆ ನಿಮಗೆ ಸರ್ವ ಜನ ವಶೀಕರಣ ಆಗ್ತಾರೆ. ಮತ್ತು ಇದೇ ರೀತಿಯಾಗಿ ಇದರಲ್ಲಿ ಎಷ್ಟೋ ಕಾರ್ಯಗಳು ಮಾಡ್ಬೋದು. ಮತ್ತು ಇದೇ ಮಂತ್ರದಿಂದ ನೀವು ಬ್ರಹ್ಮದಂಡೆ ಬೇರು, ಬಿಳಿ ಗಿರಿಕನ್ನಿಕೆ ಬೇರು ಇವನ್ನೆಲ್ಲ ನೀವು ಗೋರೋಜಿಂದ ಗೋರೋಜಿಂದಲ್ಲಿ ತೇದ್ಬಿಟ್ಟು ನೀವು ಹಣೆಗೆ ತಿಲಕ ಇಟ್ಕೊಂಡ್ರೆ ನಿಮ್ಮನ್ನು ನಿಮ್ಮನ್ನು ಸರ್ವ ಜನರು ಕೂಡ ಸ್ತಂಭನವಾಗ್ತಾರೆ. ಅಂದರೆ ಸರ್ವ ಜನ ಸ್ತಂಭನ ಆಗ್ತಾರೆ ಅಂದರೆ ನಿಮ್ಮನ್ನು ಯಾರೇ ನೋಡಿದ್ರು ಕೂಡ ನಿಮ್ಮನ್ನು ಮಾತಾಡೋಕ್ಕೆ ಬರೋದಿಲ್ಲ, ಯಾರೂ ನಿಮ್ಮ ಸುದ್ದಿ ಎತ್ತೋದಿಲ್ಲ, ಯಾರೂ ನಿಮ್ಮನ್ನು ಹತ್ರಕ್ಕೂ ಬರೋಲ್ಲ ಅಂತ ಅಷ್ಟು ಒಂದು ಪವರ್ ಆಗಿರ್ತೀರ ನೀವು. ಆ ಥರ ಒಂದು ಸರ್ವ ಜನ ಕೂಡ ನಿಮಗೆ ಸ್ತಂಭನವಾಗಿ ಹೋಗ್ತಾರೆ. ಮತ್ತು ಇದೇ ಗಂಧನ ಸ್ತ್ರೀ ಅಂದರೆ ಸ್ತ್ರೀಲೆ ಅದನ್ನು ಅವರು ಧರಿಸ್ಕೊಳ್ಳೋದ್ರಿಂದ ಅವರು ಮಹಾ ಒಂದು ಸ್ತ್ರೀ ಪುರುಷ ಇವರಿಬ್ಬರು ಹಚ್ಕೊಳ್ಳೋದ್ರಿಂದ ಅವರು ಸಾಯೋವರೆಗೂ ಗಂಡ ಹೆಂಡತಿ ಇಬ್ಬರೂ ಅವರು ಸಂತೋಷವಾಗಿ ಅವರು ಇರ್ತಾರೆ. ಅದರಲ್ಲಿ ಈ ರೀತಿಯಾಗಿದೆ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳೋದ್ರಿಂದ ಕರಿ ಉಮ್ಮತ್ತಿ, ನೀವು ಗಿರಿಕನ್ನಿಕೆ ಬೇರು, ತೊಟ್ಲು ಬಳ್ಳಿ ಇವು ಮೂರು ಹಾಕೊಳ್ಳೋದ್ರಿಂದ ಅದ್ಭುತವಾದಂಥ ಫಲ ಆಗುತ್ತೆ. ಇದನ್ನು ಇನ್ನೊಂದು ರೀತಿಯಲ್ಲಿ ಇದಕ್ಕೆ ಮಂತ್ರ ಇದೆ, ಕಾಳಭೈರವ ಮಂತ್ರ ಇದೆ. ಮಂತ್ರ ಹೀಗಿದೆ, ನಾನು ಹೇಳ್ತೀನಿ ನೋಡಿ. ಓಂ ನಮೋ ಓಂ ನಮೋ ಗುಣಭೈರವ ಸರ್ವ ವಿದ್ಯಾ ಫಲಪ್ರದಾಯ ಹಂ ಹಿಂ ರೂಂ ವೈಶ್ಯಂ ವೈಶ್ಯಂ ಆಕರ್ಷಯ ಆಕರ್ಷಯ ಸ್ವಹ. ಇದನ್ನು ಈ ಮಂತ್ರ ಕಾಳಭೈರವ ಮಂತ್ರ. ಇದನ್ನು ನೀವು ಹೇಳ್ಕೊಂಡು ಏನೇ ಈ ಕೆಲಸ ಎಷ್ಟೇ ಮಾಡಿದ್ರೂ ಈ ಕೆಲಸಗಳಿಗೆ ಎಷ್ಟೇ ತಿಲಕ ನೀವು ಹಚ್ಕೊಳ್ಳೋದ್ರಿಂದ ನಿಮಗೆ ಎಲ್ಲ ರೀತಿಯಾದಂಥ ಆಕರ್ಷಣೆ ಆಗುತ್ತೆ. ಕಾಳಭೈರವ ಮಂತ್ರ ಇದು ಈ ರೀತಿಯಾಗಿದೆ. ನಿಮಗೂ ಇನ್ನೂ ಹಲವಾರು ಈ ಮೂಲಿಕೆಗಳಿಂದ ತಿಲಕ ಹಚ್ಕೊಳ್ಳೋದ್ರಿಂದ ನೀವೆಷ್ಟೋ ಆಕರ್ಷಣೆಗಳು ಮಾಡ್ಕೋಬೋದು. ಇದು ಆಕರ್ಷಣೆ ಒಂದೇ ಅಲ್ಲ, ಕರಿ ಉಮ್ಮತ್ತಿ ಮತ್ತು ಗಿರಿಕನ್ನಿಕೆ, ನೀವು ಸಾಧನೆ ಮಾಡದಿರೋಂಥ ಸಾಧನೆಗಳೆಲ್ಲ ಮಾಡ್ಬೋದು. ಗಿರಿಕನ್ನಿಕೆ ಇಂದ ದೇವರ ಆಕರ್ಷಣೆ ಮಾಡ್ಬೋದು, ಜನ ಆಕರ್ಷಣೆ ಮಾಡ್ಬೋದು, ವ್ಯಾಪಾರ ಆಕರ್ಷಣೆ ಮಾಡ್ಬೋದು, ಧನ ಆಕರ್ಷಣೆ ಮಾಡ್ಬೋದು, ಮತ್ತು ಎಲ್ಲ ಪ್ರತಿಯೊಂದೂ ನೀವು ಆಕರ್ಷಣೆ ಮಾಡ್ಬೋದು. ಇವತ್ತು ಅಂಥ ವಿಶೇಷವಾದಂಥ ಮೂಲಿಕೆಗಳು ತಂದಿದ್ದೀನಿ ನಿಮಗೆ. ಇನ್ನೂ ಒಂದು ನಿಮ್ಗೆ ಹೇಳ್ತಿದ್ದೀನಿ, ನಿಮಗೆ ಮೂಲಿಕೆಗಳು ಬೇಕು ಅಂದಾಗ ಒಂದು ನಂಬರ್ ಕೊಡ್ತೀನಿ, ಆ ನಂಬರ್ ತಗೊಳ್ಳಿ. ನಿಮ್ಗೆ ಯಾವ್ಯಾವ ಮೂಲಿಕೆ ಬೇಕೋ ಆ ಮೂಲಿಕೆಗಳೆಲ್ಲ ನಮಗೆ ಯಾರು ಸಪ್ಲೈ ಮಾಡ್ತಾರೋ ಅಂಥವ್ರ ಕಡೆಯಿಂದ ಅವ್ರದ್ದು ಕಡೆಯಿಂದ ನಿಮಗೆ ತರಿಸ್ಕೊಡ್ತಾರೆ. ನೀವು ಅಂಥ ನಿಮಗೆ ಬೇಕು ಅಂದರೆ ನನಗೆ ಹೇಳಿ, ಆ ಮೂಲಿಕೆನ ನಿಮಗೆ ನಂಬರ್ ಕೊಡ್ತೀನಿ, ಅವ್ರಿಗೆ ಫೋನ್ ಮಾಡಿ ನಿಮ್ಗೆ ಏನೇನು ಬೇಕೋ ಎಂಥದ್ದು ಇಲ್ಲಿ ಯಾವುದು ಬೇಕಿದೆಯೋ ಅವೆಲ್ಲ ನಿಮಗೆ ಸಿಗುತ್ತೆ, ಅವರು ನಿಮಗೆ ತರಿಸ್ಕೊಡ್ತಾರೆ. ಈಗ ನೀವು ಬೇಕು ಅಂದವರು ನನಗೆ ಫೋನ್ ಮಾಡಿ ಅವ್ರ ನಂಬರ್ ನಿಮಗೆ ಕೊಡ್ತೀನಿ. ನೋಡಿ, ಇದ್ರ ಬ ಬೇರು ನೋಡಿ ಈ ರೀತಿಯಾಗಿದೆ. ಬೇರು ನೋಡಿ ಭಾಳ ಅದ್ಭುತವಾಗಿದ್ದಾವೆ. ಇದು ಇದು ಬೇರು ನೋಡಿ, ಗಿರಿಕನ್ನಿಕೆ ಬೇರು. ಇದು ಬ ನೋಡಿ ಇದೊಂದು ಎತ್ತಕ್ಕೆ ಆಗಲ್ಲ, ಅಂಥ ಅದ್ಭುತವಾಗಿರುವಂಥ ಮೂಲಿಕೆಗಳು ಸಿಕ್ಕಿದ್ದಾವೆ ನೋಡಿ. ನೋಡಿ, ಇವು ತೆಗಿಯೋಕ್ಕೆ ಮುಟ್ಟಕ್ಕೂ ಆಗಲ್ಲ, ಅಷ್ಟು ದಪ್ಪ. ನೋಡಿದ್ರಾ ಎಷ್ಟು ದಪ್ಪ ಇದ್ದಾವೆ, ಎಷ್ಟೆಷ್ಟು ದೊಡ್ಡದಾಗಿದ್ದಾವೆ. ಇವು ಭಾಳ ಭಾಳ ಅದ್ಭುತ ಕೆಲಸ ಮಾಡುತ್ತೆ. ಇದು ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಮೂಲಿಕೆಗಳು ಇವೆಲ್ಲ. ನಾವು ಇವೆಲ್ಲ ನಾವು ಒಳ್ಳೆಯ ದಿವಸದಲ್ಲಿ ತಂದು ಸ್ವೇ ಶೇಖರಣೆ ಮಾಡಿಕೊಂಡ್ರೆ ನಾವು ಏನು ಕೆಲಸ ಬೇಕಾದರೂ ಮಾಡ್ಬೋದು. ಇಂಥ ಸಮಯಗಳಲ್ಲಿ ನಾವು ತಂದಿಟ್ಕೊಂಡು ನಾವು ಕಾರ್ಯಗಳು ಮಾಡ್ಬೋದು. ಈ ಕಾರ್ಯಗಳು ಮಾಡೋದ್ರಿಂದ ನಮಗೆ ಅದ್ಭುತ ಫಲ ಸಿಗುತ್ತೆ. ಇದು ಇನ್ನೂ ಹಲವಾರು ತಂತ್ರ ಇದೆ, ತುಂಬ ದೊಡ್ಡದಾಗುತ್ತೆ. ನೀವು ಗಿಡದ ಬಗ್ಗೆ ಹೇಳಿದ್ರಲ್ಲ, ಅದಕ್ಕೋಸ್ಕರ ಇವೇ ಇದೇ ಅರ್ಧ ವಿಡಿಯೋ ಆಗೋಗ್ಬಿಡುತ್ತೆ. ಅದರಿಂದ ನಾನು ಈಗ ಇನ್ನೂ ಅರ್ಧ ಇನ್ನೂ ತಿಳಿಸಿದ್ದೀನಿ. ಇನ್ನೂ ಒಂದು ಆ ವಿಡಿಯೋನಲ್ಲಿ ನಿಮ್ಗೆ ಇನ್ನೂ ತಿಳಿಸ್ಕೊಡ್ತೀನಿ ನಾನು ಇನ್ನೊಂದು ಸಮಯ ಬಂದಾಗ. ಪ್ರಿಯ ವೀಕ್ಷಕರೇ, ನಿಮಗೆ ಮೂಲಿಕೆ ಬೇಕು ಅಂದಾಗ ನನಗೆ ನಂಬರು ಕೊಡ್ತೀನಿ, ನೀವು ಫೋನ್ ಮಾಡಿ ಅವ್ರ ಹತ್ರ ಕೇಳಿ ತಗೊಳ್ಳಿ, ನಿಮ್ಗೆ ಯಾವ್ದು ಬೇಕೋ ತಗೊಳ್ಳಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.